ಎಲ್ರಿಗೂ ನಮಸ್ಕಾರ, Avishkara ಕ್ಕೆ ಸ್ವಾಗತ. ಇವತ್ತು ಒಂದು ಸ್ಪೆಷಲ್ ದೋಸೆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ, ಕ್ಯಾರೆಟ್ ದೋಸೆ. ಅದಕ್ಕೆ ಒಂದು ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ತಗೊಂಡಿರೋ ಸಾಮಗ್ರಿಗಳು ಅಂತಂದರೆ ಮಂಡಕ್ಕಿ 2 ಬಟ್ಲಷ್ಟು ಮಂಡಕ್ಕಿ ತೊಗೊಂಡಿದ್ದೀನಿ, 2 ಬಟ್ಲಷ್ಟು ರಾ Rice. ಯಾವ ಬಟ್ಲಲ್ಲಿ ರಾ Rice ತೊಗೊಂಡಿದ್ದೀನೋ ಅದೇ ಬಟ್ಲಲ್ಲಿ ಮಂಡಕ್ಕಿ, ರಾ Rice ಮತ್ತು ಮಂಡಕ್ಕಿ ಎರಡು ಈಕ್ವಲ್ ಕ್ವಾಂಟಿಟೀಸಲ್ಲಿ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಒಂದು 3 ಟೀ ಸ್ಪೂನಷ್ಟು, ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ, 1 ಟೀ ಸ್ಪೂನಷ್ಟು ಕಡಲೆಬೇಳೆ. ಮೊದಲಿಗೆ ಒಂದು ಬೌಲ್ನಲ್ಲಿ ಅಕ್ಕಿ 2 ಬೌಲಷ್ಟು ಅಕ್ಕಿ ಹಾಕಿದ್ದೀನಿ. ರೇಷನ್ ಅಕ್ಕಿ ಅಥವಾ ದೋಸೆ ಅಕ್ಕಿ, ಸೋನಾ ಮಸೂರಿ ಅಕ್ಕಿ ಯಾವುದಾದ್ರೂ ತೊಗೊಳ್ಬೋದು. ಇದರಲ್ಲಿ ಈ ಸ್ಪೂನಲ್ಲಿ 3 ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತೀನಿ. ಅದೇ ಸ್ಪೂನಲ್ಲಿ 1 ಸ್ಪೂನಷ್ಟು ಕಡಲೆಬೇಳೆ, ಮೆಂತ್ಯ. ಮಂಡಕ್ಕಿನ ರುಬ್ಬೋದಕ್ಕೆ ಒಂದು ಅರ್ಧ ಗಂಟೆ ಮೊದಲು ನೆನೆಸಿದ್ರೆ ಸಾಕು. ಈಗ ಇದನ್ನು ಒಂದೆರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಫ್ರೆಶ್ ನೀರು ಹಾಕಿ ನೆನೆಯೋಕ್ಕಿಡ್ತೀನಿ. ಅಕ್ಕಿ ಎಲ್ಲ ಸಾಮಗ್ರಿಗಳನ್ನು ಒಂದು 3 ಸಲ ತೊಳೆದಿದ್ದೀನಿ. ಇದನ್ನೀಗ ಫ್ರೆಶ್ ನೀರು ಹಾಕ್ಬಿಟ್ಟು 6 ಅವರ್ಸ್ ನೆನೆಯೋದಕ್ಕೆ ಬಿಡಬೇಕು. ಕ್ಯಾರೆಟ್ ದೋಸೆ ಮಾಡೋದಕ್ಕೆ ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ ಎಲ್ಲನೂ ನೆನೆ ಹಾಕಿದ್ದೆ. 6 ಅವರ್ಸ್ ನೆಂದಿದ್ದಾಗಿದೆ. ಚೆನ್ನಾಗಿ ನೆನಿಬೇಕು ಇದು, ಬೇರೆ ಸ್ಮೂತಾಗಿ ಬರುತ್ತೆ ನೋಡಿ. ಅಕ್ಕಿ ಎಲ್ಲ ಮಾಡಿದ್ರೆ ಕಟ್ಟಾಗುವಷ್ಟು ಚೆನ್ನಾಗಿ ನೆಂದಿದೆ. ಮತ್ತು ಪುರಿನ ನಾನು ಈಗ ಒಂದು 10 ನಿಮಿಷಕ್ಕೆ ಮೊದಲು ಚೆನ್ನಾಗಿ 2 ಸಲ ತೊಳೆದ್ಬಿಟ್ಟು ಒಳ್ಳೆ ನೀರಲ್ಲಿ ನೆನೆಸಿದ್ದೆ. ಇದು ಇಷ್ಟೇ ನೆಂದರೆ ಸಾಕಾಗುತ್ತೆ. ಒಂದು 10 ನಿಮಿಷ 15 ನಿಮಿಷ ನೆನೆಸಿದ್ರೆ ಸಾಕು. ಈಗ ಇದನ್ನೆಲ್ಲ ರುಬ್ಕೊಳ್ತೀನಿ. ರುಬ್ಬಿಟ್ಟು ಒಂದು 8 ಗಂಟೆ ಕಾಲ ಫರ್ಮೆಂಟ್ ಆಗೋದಕ್ಕೆ ಬಿಡೋಣ. ಸ್ವಲ್ಪ ನೀರು ಹಾಕ್ಕೊಂಡು ನಾವು ದೋಸೆ ಹಿಟ್ಟಿಗೆ ಯಾವ ಹದದಲ್ಲಿ ರುಬ್ತೀವೋ, ಎಲ್ಲ ರೆಗ್ಯುಲರ್ ದೋಸೆ ಹಿಟ್ಟಿಗೆ ಯಾವ ಹದದಲ್ಲಿ ರುಬ್ತೀವೋ ಅದೇ ಹದದಲ್ಲಿ ರುಬ್ಬಿದ್ರೆ ಸಾಕು. ನಾನಿಲ್ಲಿ 3 ಬ್ಯಾಚಲ್ಲಿ ಇದನ್ನು ರುಬ್ತೀನಿ. ಅಕ್ಕಿ ಇದು ಹಾಕೊಂಡ್ಮೇಲೆ ಪುರಿನ ಚೆನ್ನಾಗಿ ಹಿಂಡ್ಕೊಂಡು ಹಿಂಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಸ್ವಲ್ಪ ಪುರಿ ಈ ಥರ ಹಾಕ್ಕೊಂಡು ರುಬ್ತೀನಿ. ದೋಸೆ ಹಿಟ್ಟಿಗೆ ನಿನ್ನೆ ಸಾಯಂಕಾಲ ರುಬ್ಬಿ ಓವರ್ ನೈಟ್ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ. ಪರ್ಫೆಕ್ಟಾಗಿ ಫರ್ಮೆಂಟ್ ಆಗಿದೆ. ಈಗ ಇದಕ್ಕೆ ಕೆಲವು ಸಾಮಗ್ರಿಗಳನ್ನು ಸೇರಿಸ್ಬೇಕು. ಏನೇನಂತ ನೋಡೋಣ.
ಕ್ಯಾರೆಟ್ ದೋಸೆಗೆ ನಾನಿಲ್ಲಿ ಈ ಬಟ್ಲಿನಲ್ಲಿ 2 ಬಟ್ಲಷ್ಟು ಕ್ಯಾರೆಟನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ತೊಗೊಂಡಿದ್ದೀನಿ. 2 ಬಟ್ಲು ಅಕ್ಕಿ ಹಾಕಿದ್ದೆ, 2 ಬಟ್ಲು ಮಂಡಕ್ಕಿ ಹಾಕಿದ್ದೆ. ಸೊ 2 ಬಟ್ಲು ಕ್ಯಾರೆಟು, ಹೆಚ್ಚಿರೋ ಕ್ಯಾರೆಟು, ಅಂದರೆ ಒಟ್ಟು 4 ಕ್ಯಾರೆಟನ್ನು ಇಲ್ಲಿ ಹಾಕಿದ್ದೀನಿ. 1 ಬಟ್ಲು ಈರುಳ್ಳಿ, ಶುಂಠಿ ಮತ್ತು ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 6 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ಇಷ್ಟು ಕ್ವಾಂಟಿಟಿಗೆ. ಈಗ ಇದನ್ನು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಎಷ್ಟು ನುಣ್ಣಗೆ ರುಬ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ರುಬ್ಕೊಂಡಿರೋ ಕ್ಯಾರೆಟ್ ಮಿಶ್ರಣನ ದೋಸೆ ಹಿಟ್ಟಿನಲ್ಲಿ ಸೇರಿಸ್ತಾ ಇದ್ದೀನಿ. ಎಷ್ಟು ನುಣ್ಣಗೆ ರುಬ್ಬಿದ್ರೆ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದೆ ಅಲ್ವಾ. ತುಂಬ ನುಣ್ಣಗಾಗಿದೆ ಇದು. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕು. ನೀರು ಹಾಕದೇ ಇದ್ದರೆ ನುಣ್ಣಗಾಗಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ತೀರಾ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬಾರ್ದು ಈ ಮಿಶ್ರಣನ. ಇದನ್ನೀಗ ದೋಸೆ ಹಿಟ್ಟಿನಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ಉಪ್ಪು ಹಾಕ್ತಾಯಿದ್ದೀನಿ. 2 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ ಇಷ್ಟು ಕ್ವಾಂಟಿಟಿಗೆ. ಇದಕ್ಕೆ ಸೋಡಾ ಆಗಲಿ ಏನೋ ಆಗಲಿ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಹಾಗೆಯೇ ಗರಿ ಗರಿಯಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಸಮ್ಮರ್ ಹಾಲಿಡೇಸ್ ಸ್ಟಾರ್ಟ್ ಆಗಿರೋದ್ರಿಂದ ಕಲರ್ಫುಲ್ ಆಗಿರೋ ಈ ಥರ ದೋಸೆ ಮಾಡ್ಕೊಡೋದ್ರಿಂದ ಮಕ್ಕಳಿಗೆ ತರಕಾರಿ ಸೇರಿದಂಗೂ ಆಗುತ್ತೆ, ಅಟ್ರಾಕ್ಟಿವ್ ಆಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ತುಂಬ ತೆಳ್ಳಗೆ ಅಂತ ಏನೂ ಮಾಡೋದು ಬೇಕಿಲ್ಲ, ಇಷ್ಟು ಹದದಲ್ಲಿದ್ದರೆ ಸಾಕು. ದೋಸೆ ಹಾಕುವಾಗ ಸಿಮ್ಮಲ್ಲಿ ಇಟ್ಕೊಂಡಿದ್ದೆ, ಈಗ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸೋಣ ದೋಸೆನ.
ಗರಿಗರಿಯಾದ ಸಾಫ್ಟಾದ ಕ್ಯಾರೆಟ್ ದೋಸೆ, ಬಣ್ಣ, ರುಚಿ, ಟೆಕ್ಸ್ಚರ್ ಎಲ್ಲ ಸಖತ್ತಾಗಿರುತ್ತೆ. ಕಾಯಿ ಚಟ್ನಿ ಅಂದರೆ ಪುದೀನ ಹಾಕಿ ಮಾಡಿರೋ ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ಏನಂದರು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.